ಸರ್, ರಥ ಎಲ್ಲ ತಂದಿಟ್ಕೊಬಿಟ್ಟಿದ್ದೀರಾ?
ಹ್ಞೂ, ಕೊಟ್ಟರು, ಫ್ರೀಯಾಗಿ ಕೊಟ್ಟಿದ್ದು. ತರಲಿಕ್ಕೆ ನಂಗೆ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ.
ಈ ರಥನ ಫ್ರೀಯಾಗಿ ಕೊಟ್ಟಿದ್ದು ತರ್ಲಿಕ್ಕೇನೆ?
ಹಾಂ ಹಾಂ
ಹೌದು. ಓ, ರಕ್ಷಣೆಗೂ ಆಗುತ್ತೆ, ಅದ್ರ ಜೊತೆಗೆ walkingstick ಆಗುತ್ತೆ. ಯಾರಾದ್ರೂ ಬಂದ್ರೆ ರಾಜರು ಹಿಂಗೆ ಸಡನ್ ಆಗಿ ಹಿಂಗೆ ತೆಗ್ದು ಇದು ಮಾಡೋರು.
ಹೌದೌದು.
ಮತ್ತೆ ಇದು ತಾಳೆಗರಿನಾ ಸರ್ ಇದೆಲ್ಲ?
ಯಾವುದು?
ಇದು ಓ, ಹೇಗೆ ಸರ್ ಓಪನ್ ಮಾಡೋದು ಇದು?
ಹ್ಞೂ,
ಒಂದು ಸ್ವಲ್ಪ ಮುಟ್ಟಿರೋ ಹಾಳಾಗ್ಬಿಡುತ್ತೆ ಅಂತ ನಾನು ಓಪನ್ ಮಾಡೋದು ನಿಮಗೆ ಕೊಡ್ತಾ ಇದ್ದೀನಿ.
ಅಲ್ಲಲ್ಲ,
ಓ, ಮಂತ್ ಮಂತ್ ಅಲ್ವಾ ಸರ್ ಇದು? ಮ ಮಜ್ಜಿಗೆ ಕಡಿಯೋದು.
ಮಜ್ಜಿಗೆ ಕಡೆ ಬಂತು. ಯಾಕೆ ಅಷ್ಟು ದೊಡ್ಡದಿದೆ?
ಅಷ್ಟು ಮಜ್ಜಿಗೆಯನ್ನು ಕಡಿತಾ ಇದ್ರು ಅವಾಗ.
ಯಾಕೆ
ಅಷ್ಟು ಹಸುಗಳು ಇರ್ತಾ ಇದ್ವು, ಹಾಲು ಇರ್ತಾ ಇತ್ತು, ಸಾಕ್ತಾ ಇದ್ರು.
ಯಾಕೆ ಅಷ್ಟು ಇರ್ತಾಯಿತ್ತು? ಹಿಂದೆಲ್ಲ ಜಾಯಿಂಟ್ ಫ್ಯಾಮಿಲಿ ಇರ್ತಾಯಿತ್ತು.
ಹಾ
ಇಬ್ಬರು ಮೂರು ಜನ ಕುಟುಂಬಗಳು ಒಂದರಲ್ಲೇ ಇರ್ತಾಯಿದ್ರು.
ಹ್ಮ್
ಹಾಗಾಗಿ ಹೆಚ್ಚು ಹೆಚ್ಚು ಹಸುಗಳನ್ನು ಸಾಕ್ತಾಯಿದ್ರು. ಹೆಚ್ಚು ಹಸುಗಳನ್ನು ಸಾಕ ಅವ್ರಿಗೆಲ್ಲ ಹಾಲು ಮೊಸರು ಇದೆಲ್ಲ ಬೇಕಾಗಿತ್ತು. ಮೊಸರು ಮಜ್ಜಿಗೆ ಮಾ ಎಲ್ಲವನ್ನು ಬೇರೆ ಅವ್ರು ಕೊಂಡ್ಕೊಳ್ತಾನೆ ಇರಲಿಲ್ಲ, ಅವರೇ ಮಾಡ್ತಾಯಿದ್ರು. ಹಾಗಾಗಿ ಮೊಸರನ್ನು ಕಡಿಲಿಕ್ಕೆ ಇದ್ದಂಥ ಮಂತುಗಳು.
ಹ್ಮ್ ಇದೇನು ಸರ್ ಇದು?
ಹಾಂ, ಅದು
ಇದು ಸೌಟು ಸಾಮ್
ಅದು ಯಾವುದೂ ಅಲ್ಲ, ಮದುವೆಗಳಲ್ಲಿ ಪರ್ಟಿಕ್ಯುಲರ್ಲಿ ಮಲೆನಾಡಿನಲ್ಲಿ ಹೇ ಹುಡುಗಿಗೆ ಕೊಡತಕ್ಕಂಥದ್ದು ಗುರುತು
ಹ್ಮ್ ತವ್ರ ಮನೆಯಿಂದ ಇವೆರಡನ್ನು, ಇದೊಂದನ್ನು ಏನು ಸಿಂಬಾಲಿಕ್ ಆಗಿ?
ತವ್ರ ಮನೆಯಿಂದ. ಅಲ್ಲ, ಇದೊಂದು ಒಂದು ಇನ್ನು ಸಿಂಬಾಲಿಗೆ ಈ ಜಡೆ ಇದೆಯಲ್ಲ, ಜಡೆ ಟೈಪ್
ಓ, ಜಡೆ. ಓಕೆ, ಮೊಗ್ಗಿನ ಜಡೆ ಥರ.
ಹಾಂ, ಹಿಂದ್ಗಡೆ ಇದೆ.
ಓಕೆ, ಅದು ನೆನಪಿಗೆ ಉಳ್ಕೊಳ್ಳಿ ಅಂತ ಹೇಳಿ ಮಾಡಿಸಿ ಕೊಡ್ತಾ ಇದ್ರು.
ಹೌದೌದು.
ಓ, ಇಲ್ಲಿ ಕಂಬಗಳನ್ನ ನೋಡ್ತೀವಿ, ಹಳೆ ವಸ್ತುಗಳೆಲ್ಲ ನೋಡ್ತೀವಿ. ಓ, ದೀಪ.
ಆಮೇಲೆ ಇದೆಲ್ಲ ಇದು ಪ ಪನ್ನೀರು ಹಾಕ್ತಾ ಇದ್ದಿದ್ದು
ಹ್ಮ್ ಹಾ
ಮದುವೆಗಳಲ್ಲಿ ಎಲ್ಲ ಹಾಗೆ ಇಂಥವನ್ನೇ ಉಪಯೋಗಿಸ್ತಾ ಇದ್ದಿದ್ದು. ಅದರಲ್ಲಿ ಆ ಸ್ಮೆಲ್ಲಿರೋ ಇದನ್ನು ಹಾಕಿ ಬಂದವರಿಗೆಲ್ಲ ಹಾಕ್ತಾಯಿದ್ರು. ಪನ್ ಪನ್ನೀರ್ ಬ ಇದು ಅಂತ ಪನ್ನೀರ್ ಬುಡ್ಡಿ ಅಂತಾರಪ್ಪ, ನನಗೆ ಗೊತ್ತಿದ್ದ ಹಾಗೆ.
ಓಕೆ. ಹ್ಮ್ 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 ಓಕೆ, ಇದೆಲ್ಲ ದೀಪಗಳನ್ನ ಸೀಮೆಎಣ್ಣೆ ಎಲ್ಲ ಬಿಟ್ಕೊಂಡು ಇದು ಮಾಡ್ತಾ ಇದ್ದಿದ್ದು ದೀಪ.
ದೀಪಗಳು ಉಪಯೋಗಿಸ್ತಾ ಇದ್ದಿದ್ದು.
ನೆಕ್ಸ್ಟ್ ಬರೋಣ ಸರ್. ಓ, ಬಂದೂಕೆಲ್ಲ ಇಟ್ಟಿದ್ದೀರಾ?
ಹಾಂ, ಇವೆಲ್ಲ ವರ್ಕಿಂಗ್ ಕಂಡೀಷನ್ ಇದ್ದಾವೆ.
ಓಹ್, ಇದೆಲ್ಲ ಮದ್ದೆಲ್ಲ ಹಾಕ್ತಾ ಇದ್ದಿದ್ದ,
ಹಾಂ, ಮ ಅಂದರೆ ಮ ಬಂದೂಕಕ್ಕೆ ಮದ್ದು, ಗುಂಡು ಮದ್ದುಗಳನ್ನು ಸ್ಟೋರ್ ಮಾಡಿ ಇದರಲ್ಲಿ ಮಾರ್ತಾಯಿದ್ರು.
ಸ್ಟೋರೇಜ್ ಮಾಡ್ತಾ ಇದ್ದಿದ್ದು ಅವಾಗ.
ಹಾಂ, ಅಂಗಡೀಲಿ ಅವುಗಳು ಕೊಂಡ್ಕೊಂಬರೋರು. ಅದು ನಾನು ತೊಗೊಂಬಂದು ಹೇಗಿತ್ತು ಅಂತ ಗೊತ್ತಾಗಲಿ ಅಂತ ನಾನು ಇಟ್ಟಿದ್ದೀನಿ ನೋಡಿ. ಅದು ಹಿಂದೆ ಎಲ್ಲ ಮದ್ದಿನ ಬಂದೂಕುಗಳು, ಅದಕ್ಕೆ ಈ ಥರ ಎಲ್ಲ ಇದೆಲ್ಲ ಇರಲಿಲ್ಲ.
ಹ್ಮ್ ಹ್ಮ್
ಇದು ಮ ಅವರೇ ಸ್ವಂತ ಮಾಡ್ತಾಯಿದ್ರು. ಏನು ಪೌಡ್ರನ್ನ ಪೌಡ್ರ್ ಮಾಡಿ ಅದನ್ನು ಇದನ್ನು ತುಂಬೋರು ಇದರಲ್ಲಿ.
ಪೌಡರ ತುಂಬೋರು.
ಅದು ಹಾಗೆ ಮಾಡಿ ಮಾಡಿ ಆಮೇಲೆ ಇಲ್ಲಿ ಹೊಡೆಯಿದ್ರೆ ಬಡ್ ಅಂತ ಹೊಡಿತಾಯಿತ್ತು.
ಓಕೆ. ಓ, ಗುಂಡು, ಮದ್ದು ಗುಂಡು ಚಿಕ್ಕದು.
ಹಾಂ, ಅಲ್ಲ, ಅದು ಎಲ್ಲನೂ ಉಪಯೋಗಿಸ್ತಾಯಿದ್ರು. ಮತ್ತು ಇವನ್ ಇದಕ್ಕೂ ಉಪಯೋಗಿಸ್ತಾಯಿದ್ರು. ಏನು ವೆಯ್ಟ್ ಅಲ್ಲ, ಗುಂಡು ಎಸೆಯೋದು ಅದು.
ಹ್ಮ್ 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 ಇವಾಗ ಆಟನೇ ಇದೆಯಲ್ಲ ಗುಂಡೆಸೆತ ಅಂತ ಹೇಳ್ಬಿಟ್ಟು, ನ್ಯಾಷನಲ್ ಗೇಮ್.
ಹ್ಞೂ ಹಾಂ,
ಓಕೆ.
ಇವೆಲ್ಲ ಬರ್ಚಿಗಳು.
ಓ, ಬರ್ಚಿಗಳು. ವಾವ್, ಇನ್ನು ಶಾರ್ಪ್ ನೋಡಿ ಸರ್, ಶಾರ್ಪ್ನೆಸ್ ಹೆಂಗಿದೆ ಅಂತ ಹೇಳಿ.
ಅದು ಎರಡಕ್ಕೂ ಉಪಯೋಗಿಸ್ತಾಯಿದ್ರು.
ಹ್ಞೂ,
ಇವನು ಶತ್ರುಗಳನ್ನು ಕೊಂದಾಕ್ಲಿಕ್ಕೂ ಉಪಯೋಗಿಸ್ತಾಯಿದ್ರು, ಮತ್ತು ಇದಕ್ಕೂ ಅವರ ರಕ್ಷಣೆಗೂ ಉಪಯೋಗಿಸ್ತಾಯಿದ್ರು.
ಇದೊಂದು ಡಿಫ್ರೆಂಟ್ ಆಗಿದೆಯಲ್ಲ ಸರ್, ಇದೇನಿದು?
ಅದು ಅದು walkingstick. ಅದು
walkingstick? ಒಳಗಡೆ ಏನೋ ಕತ್ತಿ ಥರ ಏನೋ ಇದೆ.
ತೆಗೆದ್ರೆ ಕತ್ತಿಯಲ್ಲ, ಜಸ್ಟ್ ಇದೆ ಟೈಪ್ ತೆಗೀರಿ ಬರುತ್ತೆ.
ಓ, ಸಿಂಹ. ಹೌದು. ಓ, ರಕ್ಷಣೆಗೂ ಆಗುತ್ತೆ, ಅದ್ರ ಜೊತೆಗೆ ವಾಕಿಂಗ್ ಸ್ಟಿಕ್ಕು ಆಗುತ್ತೆ. ಯಾರಾದ್ರೂ ಬಂದ್ರೆ ರಾಜರು ಹಿಂಗೆ ಸಡನ್ ಆಗಿ ಹಿಂಗೆ ತೆಗ್ದು ಇದು ಮಾಡೋರು.
ಹೌದೌದು.
ಇದು ಲಾಕ್ ಆಗ್ಬಿಟ್ಟಿದೆ ಇವಾಗ.
ಹ್ಞೂ
ಅವಾಗ ಅಷ್ಟು ಈಸಿಯಾಗಿ ಬರ್ತಾ ಇತ್ತು, ಯಾಕೆಂದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರ್ತಾರಲ್ಲ.
ಅದು ಎಣ್ಣೆ ಹಾಕಿ ಅದಕ್ಕೆ ಆಯಿಲ್ ಹಾಕಿದ್ರೆ ಆಗುತ್ತೆ. ಇದೆಲ್ಲ ಆಯಿಲ್ ಹಾಕಿದ್ರೆ ಇದೆಲ್ಲ ಒಳಗಡೆ ಆಗ ಅನ್ಯಾಯ ಆಗುತ್ತಲ್ಲ ಸುಮ್ಮನೆ.
ಓ, ಶೇಪ್ ನೋಡಿ ಸರ್ ಹೆಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಗೋಲಿ ಕೊಟ್ಬಿಟ್ಟಿದ್ದಾರೆ, ಚಿಕ್ಕದು ಕಬ್ಣದ್ದು.
ಅದೇ ಅದೇ ಅದೇ.
ಓಕೆ, ಡಿಸೈನ್ ನೋಡಿ ಹೇಗಿದೆ ಅಂತ, ಮೆಚ್ಚಲೇಬೇಕು ಆವಾಗಿನ ಕಾಲ ಡಿಸೈನ್ ಎಲ್ಲ. ಇದೇನಿದು?
ಯಾವುದು ಹೇಳಿ?
ಇದು ಚಿಕ್ಕದು.
ಇದು ಎಂಥ ಪ್ರಾಣಿಗಳು, ಯಾ ಮಕ್ಕಳೆಲ್ಲ ಆಡಲಿಕ್ಕೆಲ್ಲ ಉಪಯೋಗಿಸ್ತಾ ಇದ್ರಲ್ಲ.
ಹ್ಮ್ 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 ಇದು
ಹ್ಞೂ ಎಲ್ಲ ಮೂರು ಅಷ್ಟೇ, ನಾಲ್ಕು ಮೂರು.
ತುಂಬ ಪೇಂಟಿಂಗ್ಸ್ ಎಲ್ಲ ಇಟ್ ಇಟ್ಟಿದ್ದೀರಲ್ಲ ಸರ್,
ಹಾಂ,
ಎಲ್ಲೆಲ್ಲ ಕಲೆಕ್ಷನ್ ಮಾಡಿದ್ದು ಪೇಂಟಿಂಗ್ ಎಲ್ಲ?
ಇದು ಯಾರು ಡೊನೇಟ್ ಮಾಡಿದ್ದು, ಯಾರ ಸ್ವಂತ ಬರೆದು ಕೊಟ್ಟಿರೋದು.
ಓ ವಾವ್.
ಇದನ್ನು ಕೊಂಡ್ಕೊಂಡಿದ್ದಂತ ಕಾಣುತ್ತೆ, ಮರ್ತೋಗಿದೆ ನನಗೆ.
ಹ್ಮ್
ಒಬ್ಬರು ಬರೆದು ಕೊಟ್ಟಿದ್ದು ನಾನು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದಿದ್ದು.
ಓ ಸರ್, ಇದು ಲಾಕರ್ ಥರ ಇದೆ.
ಇದು ಡಿಫ್ರೆಂಟ್ ಟೈ ಇದಕ್ಕೆ ಉಪಯೋಗಿಸ್ತಾಯಿದ್ರು. ಓಪನ್ ಮಾಡಿದ್ರೆ ಮಾಡಿ ಮನೆ ಪ್ರತಿಯೊಬ್ಬರ ಮನೆ ಹಿಂದಿನ ಕಾಲದಲ್ಲಿ ಇದನ್ನು ಪೂಜೆ ಮಾಡೋರು.
ಹ್ಮ್
ದೇವರ ಅನೇಕ ಸಣ್ಣ ಸಣ್ಣ ದೇವತೆಗಳನ್ನು ಇಟ್ಕೊಂಡು ಪೂಜೆ ಮಾಡೋರು.
ಹ್ಮ್
ಇದರಲ್ಲಿ ಇಟ್ಟು ಪೂಜೆ ಮಾಡೋ ಇದರಲ್ಲಿ ಇಡೋರು.
ಹ್ಮ್
ಪೂಜೆಗೆ ಮಾತ್ರ ತೆಗೆದು ಇಟ್ಟು ಮತ್ತೆ ಇದಲ್ಲೇ ತೆಗೆದು ಇಡೋರು.
ಓಕೆ, ಸಣ್ಣ ಸಣ್ಣ ದೇವತೆಗಳನ್ನ ಪೂಜೆ ಮಾಡ್ಬೇಕಾದ್ರೆ ಓ, ಹಾಗಾದ್ರೆ ಕ್ಯಾರಿ ಮಾಡೋರು ಅನ್ಸುತ್ತೆ.
ಹಾಂ ಹ್ಞೂ ಹ್ಞೂ ಹಂಗಲ್ಲ, ಸೇಫ್ಟಿಗೋಸ್ಕರ ಅದನ್ನು ಮಾಡೋರು. ಮನೇಲಿ ಬೇಕಾ ತೊಗೊಂಡು ಹೋಗ್ಬೋದಾಗಿತ್ತು. ಈಗ ದೇವಸ್ಥಾನಗಳು ಅಲ್ಲಿ ಮದುವೆ ಟೈಮ್ನಲ್ಲಿ ಅಲ್ಲಿ ದೇವರುಗಳನ್ನು ಪೂಜೆ ಮಾಡ್ತಾರಲ್ಲ, ಆವಾಗ ಇದನ್ನು ತೊಗೊಂಡೋಗಿ ಮಾಡೋರು.
ಹ್ಮ್ ಓಕೆ. ಹಾಂ ಹಾಂ. ಓ, ಅಡುಗೆ ಸಾಮಗ್ರಿ ಇದೆಲ್ಲ ಇಟ್ಟು ಕಲ್ಸೋದು.
ಇವೆಲ್ಲ ಮಾಡ ಹಾಂ ಹಿಟ್ಟು ಕಲಸೋದು, ತಟ್ಟೆ ಇಬ್ಬಿಬ್ಬರು ಹಾಕೋರು ರೊಟ್ಟಿನ.
ಹ್ಮ್
ಯಾಕೆ ಒಂದೊಂದು ಮನೇಲಿ ಏಳು ಎಂಟು ಜನ ಇರ್ತಾಯಿದ್ರು, ಐದು ಆರು ರೊಟ್ಟಿ ತಿನ್ನೋರು. ಹಾಗೆ ಇಬ್ಬಿಬ್ಬರು ಹಾಕೋರು ಆ ಕಡೆ ಈ ಕಡೆ.
ಓಕೆ, ಆ ಕಡೆ ಒಬ್ರು ಕುತ್ಕೊಂಡು ಈ ಕಡೆ ಒಬ್ರು ಕುತ್ಕೊಂಡು
ಹಾಂ, ಇಲ್ಲದೆ ಜಲ್ದಿ ಆಗಲ್ಲ ಅಷ್ಟೊಂದು ಜನಕ್ಕೆ ರೊಟ್ಟಿಗಳು.
ಬೇಕಲ್ಲ ಸರ್, ಅಷ್ಟೊಂದು ಜನ ಇರ್ತಾ ಇದ್ರಲ್ಲ ಹಾಗಾಗಿ.
ಅದೇ ಅದೇ. ಇದು ಅನ್ನ ಬಡಿಸೋ ಬ ಕೈ ಬಟ್ಲು ಇವೆಲ್ಲ.
ಇವೆಲ್ಲ. ಓಕೆ, ಇದು ಸೌಟು.
ಹಾಂ ಹಾಂ ಸರ್.
ಓಕೆ, ಇದು ನಾಲ್ಕಿದೆಯಲ್ಲ ಇವಾಗೆಲ್ಲ ಸಪ್ರೇಟಾಗಿ ತರಕಾರಿ ಸ್ಟ್ಯಾಂಡು.
ಅದು ತರಕಾರಿ ತರಕಾರಿಗಳಿಡೋದು. <laughs> ಹಾಂ ಹೌದು ಹೌದು.
ಓ, ಹಂಗಿರ್ತಾ ಇದ್ದಿದ್ದು ಎಲ್ಲ ಮರದ್ದೇ ಅಲ್ವಾ? ಓಕೆ.
ಮೊದಲು ಮರ ಬಿಟ್ಟು ಏನೂ ಇರಲಿಲ್ಲ.
ಹ್ಞೂ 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 ಸರ್, ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ಎಲ್ಲಿಂದ ತರಿಸಿ ಸರ್ ನೀವು?
ಇದು ಇದು ಮಧ್ಯ ಏಷ್ಯಾದ್ದು.
ಹ್ಞೂ
ಅಲ್ಲಿಂದ ನಮ್ಮ ಭಾರತೀಯರು ಇದಂತ ತರಿಸ್ತಾಯಿದ್ರು. ಏನಪ್ಪ ಅಂದರೆ ಡ್ರಿಂಕ್ಸ್ ಅಲ್ಲ ಇದು, ಇದು ಡ್ರಿಂಕ್ಸಿಂದು, ಇದು
ಇದೇನು ಸರ್ ನೀವೆಲ್ಲ ಡ್ರಿಂಕ್ಸ್ ಮಾಡಿ ಇಲ್ಲಿ ಇಟ್ಟಿರೋದಾ ಅಥವಾ ಹೇಗೆ ಕಲೆಕ್ಷನ್ಗೆ ಇಟ್ಟಿರೋದಾ?
ಇಲ್ಲಪ್ಪ, ಎಲ್ಲ ಹಂಗೆ ಇದೆ, ಕಲೆಕ್ಷನ್ಗೆ ಇಟ್ಟಿರೋದು ಹಂಗೆ ಇದೆ. ಕೆಲವು ಸಹ ಅದು ಯಾರು ಯೂಸ್ ಮಾಡೋಕ್ಕೆ ಕೊಡಲ್ಲ ನಾನು.
ಓಕೆ, ಹಾಂ ಹಾಂ ಹಾಂ. ಇದು ನೋಡಿ ಚೆನ್ನಾಗಿದೆ ಸರ್. ಇದೆಲ್ಲ ಡ್ರಿಂಕ್ಸ್ ಹಾಕೊಳ್ಳೋದಕ್ಕೆ ಎಲ್ಲ ತಗೊಂಡೋಗ್ತಾ ಇದ್ದಿದ್ದು ಟ್ರೇ.
ತಟ್ಟೆಗಳು, ಟ್ರೇ,
ಟ್ರೇ ಇವಾಗ ಪ್ಲಾಸ್ಟಿಕ್ ಟ್ರೇ ಡಿಸೈನ್ ಡಿಸೈನ್ ಎಲ್ಲ ನೋಡ್ತೀವಲ್ಲ, ಪಿಂಗಾಣಿ ಟ್ರೇ, ಅವಾಗಿಂದು ಬ್ರಾಸ್ದು ಟ್ರೇ ನೋಡ್ಬೋದು ನಾವಿಲ್ಲಿ.
ಬ್ರಾಸ್ ಬ್ರಾಸಿನ
ಇಷ್ಟು ಚಿಕ್ಕದೆಲ್ಲ ಇದೆಯಲ್ಲ ಸರ್ ಇದು?
ಮಕ್ಕಳದ್ದು ಆಟ ಆಡಲಿಕ್ಕೆ.
ಓಕೆ. ಹ್ಞೂ ಹ್ಞೂ.
ಇವೆಲ್ಲ ಬೈನಾಕ್ಯುಲರ್ಸು, ಇದೆಲ್ಲ ದೂರದ ದೂರದರ್ಶನ ಇರ್ತೀವಲ್ಲ, ಅದು ದೂರ ಕಾಣುತ್ತೆ.
ಬೈನ ಹ್ಞೂ ಹ್ಞೂ. ಫಸ್ಟು ಯಾವುದು ಸರ್, ಎಲ್ಲಿಂದ ಸ್ಟಾರ್ಟ್ ಆಯಿತು? ಏನಾದರೂ ಅದ್ರದ್ದು ಏನಾದರೂ ರೆವಲ್ಯೂಷನ್ ಹೆಂಗಾಯ್ತು ಸರ್?
ಇವು ಇವೆಲ್ಲ ರೆವಲ್ಯೂಷನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ದೊಡ್ಡದು ದೂರದರ್ಶನ ಅಂತ, ದೂರ ಇದು ಆಕಾಶದಲ್ಲ ಇದೆಲ್ಲ ನೋಡಲಿಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅದನ್ನು.
ಹ್ಞೂ. ಇಷ್ಟು ದೊಡ್ಡದು? ಓಕೆ,
ಹಾಂ, ಹಿಂಗೆ ಹಿಂಗೆ ತಿರ್ಗಿಸ್ಬಿಟ್ಟು ಮೇಲವ್ರಿಗೆ ಹೋಗ್ತಾ ಇತ್ತು.
ಅಷ್ಟು ಕಾಣಿಸುತ್ತೆ ಸರ್?
ಹಾಂ, ಸ್ಟಾರ್ಸ್ ಎಲ್ಲ ಕಾಣ್ತಾ ಇತ್ತಿತ್ತು.
ಓಕೆ. ಹಾಂ, ಇದು ಚಿಕ್ಕ ಫಸ್ಟಿಂದ ಸ್ಟಾರ್ಟ್ ಆಗಿದ್ದಾ?
ಇದು ಸಣ್ಣ ಎಲ್ಲ ಸಣ್ಣ, ಹ್ಞೂ,
ಇದು ಹೇಗಿದೆ ಸರ್? ಹೀಗೆ ಹೀಗೆ
ಉಲ್ಟಾ
ಉಲ್ಟ ಹಂಗೆ
ಏನು ಕಾಣಿಸ್ತಾ ಇಲ್ಲ.
ಈಗ ಕಾಣಿಸಲ್ಲ ಬಿಡೋದು.
ಕತ್ಲೆ.
ಹ್ಞೂ, ಇಲ್ಲ, ಓಕೆ, ಕತ್ಲೆ ಆಗಿದೆ ಸರ್. ಸರ್ ಇದು
ಯಾವುದು ಅದು? ಇದು ಹ್ಞೂ ಟೈಮ್.
ಟೈಮಾ?
ಹಾಂ,
ಗಡಿಯಾರನಾ? ಇಲ್ಲೊಂದಿದೆ ಬೈನಾಕ್ಯುಲರ್ ದೊಡ್ಡದು
ಹ್ಞೂ, ಅದು ಅಷ್ಟೇ ದುರ್ಬಿನ್ ಅದು.
ಸರ್.
ಇದು ಇದು ದುರ್ಬಿನ್, ಆಕಾಶ ಇದೆಲ್ಲ ನೋಡೋದು.
ಓ ಸರ್, ಇದು ಏನಿದು sir? West London compass, England ತಯಾರಿಕೆ ಅಂತ ಬರೆದಿದ್ರಲ್ಲ,
ಹಾಂ, ಹೌದು, ಅದೇ ಅಲ್ಲಿದು ಹೇಗೆ ಇಡ್ತಾಯಿದ್ರು ಅವರುಗಳನ್ನೆಲ್ಲ ಜೋಪಾನವಾಗಿ ಅಂತ
ಹಾಂ, ಏನಿದು ಪರ್ಟಿಕ್ಯುಲರ್ ಆಗಿ ನೋಡ್ಬೋದಾ?
ನೋಡಿ.
ಏನು ಸರ್?
ಇವೆಲ್ಲ ಇಲ್ಲಿ ಇದು ಹಾಕಿದೆ ನೋಡಿ, ಕಾಂಪ ಕಾಂಪಾಸ್ ಇದು,
ಹಾಂ,
ದಿಕ್ಸೂಚಿ.
ದಿಕ್ಸೂಚಿ ಇದು,
ಓ,
ವೆಸ್ಟ್ ಲಂಡನ್ ಕಾ ಕಾಂಪಾಸ್ ಅಂತ.
ನಾವು ಇವಾಗ ವರ್ಕಿಂಗ್ ಕಂಡೀಷನ್ ಇಲ್ಲ, ಬಟ್ ಅವಾಗ ಗೊತ್ತಾಗ್ತಾ ಇತ್ತು ದಿಕ್ಕುಗಳನ್ನ ಯಾವ ರೀತಿ ಇದು ಮಾಡೋದಂತ.
ಇಲ್ಲ ಅನಿಸುತ್ತೆ. ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಇದನ್ನೆಲ್ಲ ಹಡಗುಗಳಲ್ಲಿ ಜಾಸ್ತಿ ಬಳಸ್ತಾ ಇದ್ದಿದ್ದು,
ಎಲ್ಲ ಕಡೆಯೂ ಉಪಯೋಗಿಸ್ತಾಯಿದ್ರು. ಆಮೇಲೆ ಇವನು ಶಾಲಾ ಕಾಲೇಜು ಮಕ್ಕಳಿಗೆ ತೋರಿಸ್ಲಿಕ್ಕೂ ಅದು ಹೆಂಗೆ ಉತ್ತರವನ್ನೇ ತೋರಿಸುತ್ತೆ ಅಂತ ಹೇಳಿದ್ರಲ್ಲ ಅದು.
ವರ್ಕ್ ಆಗೋದು. ಹ್ಞೂ, ಓ, ಇಲ್ಲೇ ಬರ್ದಿದ್ದಲ್ಲ, south north south east north east west ಎಲ್ಲಾನು.
ಹಾಂ
ಓ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದು ಕಲೆಕ್ಷನ್ ಮಾಡಿದ್ದೀರಾ ನೀವು.
ಹಾಂ, ಯಾರು ಹೆಂಗೋ ಬಂದಿದ್ದಪ್ಪ, ನಾನೆಲ್ಲ ಮರ್ತೋಗಿದೆ ನನಗೆ ಕೊಂಡ್ಕೊಂಡಿದ್ದು ಅಥವಾ ಯಾರೋ ಕೊಟ್ಟಿರೋದು.
ಹ್ಞೂ ಹ್ಞೂ.
ತುಂಬ ಹಳೆ ಕ್ಯಾಮ್ರಾ ತಡ್ರಿ ಹೇಳ್ತೀನಿ. ಇದು ಇಲ್ಲಿ ಇಲ್ಲಿ ಅದಕ್ಕಿಂತ ಮೊದಲು ಇನ್ನೊಂದಿದೆ, ಹ್ಞೂ ಹೇಳ್ತೀನಿ.
ಫಸ್ಟ್ ಕ್ಯಾಮ್ರಾ. ಓ, ಹ್ಞೂ. ಲೆನ್ಸ್ ಎಲ್ಲ ಕಲೆಕ್ಷನ್ ಮಾಡ್ಕೊಂಡಿದ್ದೀರಾ ನೀವು?
ಇದು ಕೆಲ ಕೆಲವು ತಂದು ಕೊಟ್ಟಿರೋದು ಇದನ್ನು.
ನೀವು ಯಾವ್ದು ಯೂಸ್ ಮಾಡ್ತಾ ಇದ್ರಿ? ನಿಮ್ಗೆ ಏನಾದ್ರು ಫೋಟೋಗ್ರಫಿ ಕ್ರೇಜ್ ಇತ್ತಾ?
ಇಲ್ಲಪ್ಪ, ಇತ್ತು ಈ ಈ ಥರ ಎಲ್ಲ ಇದೆ, ಮಿಕ್ಸ್ ಆಗಿಬಿಟ್ಟಿದೆ, ಗೊತ್ತಾಗಲ್ಲ.
ಓಕೆ.
ಇವೆಲ್ಲ ಕೊಟ್ಟಿರೋದೇನೆ.
ಇವಾಗ ನಾವೆಲ್ಲ ಕ್ಯಾಮ್ರಾ ಇಟ್ಕೊಂಡ್ರೆ ಅದಕ್ಕೆ ಬ್ಯಾಗ್ ಇರುತ್ತೆ. ಅವಾಗಿನ ಕವರ್ ಹೇಗಿತ್ತು ಸರ್? ಯಾವ್ದಾದ್ರು ಒಂದು ಕವರ್ ಇದೆಯಾ ಇಲ್ಲಿ?
ಕವರು ಇಲ್ಲಿದೆ ನೋಡಿರಿ,
ಇಲ್ಲಿದೆ, ಮತ್ತೆ ಇಲ್ಲೊಂದಿದೆ ಸರ್ ಕವರ್.
ಇಲ್ಲೊಂದಿದೆ, ಇಲ್ಲೊಂದಿದೆ.
ಹ್ಞೂ.
ಓ, ಇದೆಲ್ಲ ಇವಾಗಲೂ ನಾವು ಯೂಸ್ ಮಾಡ್ತೀವಿ, ಬಟ್ ಇಲ್ಲಿರೋದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹ್ಞೂ, ಅದೇ ಅದೇ.
ಓಕೆ, ಈ ಕಡೆ ಏನು ಸರ್? ಓ, ತಾಮ್ರದ ಶಾಸನಗಳು.
ಇದೆಲ್ಲ ತಾಮ್ರ ಶಾಸನಗಳು, ತಾಮ್ರ ಪತ್ರಗಳು ಅಂತಾರೆ, ತಾಮ್ರ ಶಾಸನ ಅಂತಾರೆ.
ಹ್ಞೂ ಓಕೆ, ಇದೇನಿದೆ ಸರ್ ಹಳೆಗನ್ನಡದಲ್ಲಿರೋಂಗಿದೆ?
ತೆಗೀರಿ ತೆಗೀರಿ ನೋಡ್ರಿ, ತಾಮ್ರದ ಶಾಸನ ಅಂತ. ಅಲ್ಲೆಲ್ಲ ಓದಿಸಿಲ್ಲ, ಓದಿಸ್ಬೇಕು. ಓದಿಸಿದ್ರೆ ಮತ್ತೆಲ್ಲರಿಗೂ ಹೇಳ್ತಾ ಕೂತ್ಕೊಬೇಕಾಗುತ್ತೆ ನಾನು.
ಓಕೆ, ಹಾಗಾಗಿ
ನೋಡಿರಿ, ಇದರಲ್ಲಿ ಒಬ್ಬರು ರಾಜರು ಅಥವಾ ಯಾರಿಗೋ ಮಾಡ್ಕೊ ತಾಮ್ರ ಡೊನೇಟ್ ಮಾಡ್ತಾಯಿದ್ರು ತಾಮ್ರ ಪತ್ರನ ಬರೆದ್ಬಿಟ್ಟು.
ಹ್ಞೂ
ನೋಡಿರಿ, ಸೂರ್ಯ ಚಂದ್ರ ಅಂದರೆ ಎಲ್ಲ ಶಾಶ್ವತ ಆಗಿರುತ್ತೆ ಅಂತ ಆ ದೃಷ್ಟಿಯಲ್ಲಿ ಇದನ್ನು ಬರ್ಸೋರು.
ಹ್ಞೂ ಓಕೆ, ಹಾಂ, ಶಾಶ್ವತ ಆಗಿರಲಿ ಅಂತ.
ಹಾಂ,
ನಮಗಿವಾಗ ಹೆಂಗೆ ಯಾವುದಾದ್ರು ಒಂದು ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಏನಾದ್ರು ಸಿಗುತ್ತೆ, ಆ ರೀತಿಯಾಗಿ ಅವಾಗ ರಾಜರು ಕೊಡ್ತಾ ಇದ್ದಿದ್ದು ತಾಮ್ರ ಶಾಸನಗಳ ಮುಖಾಂತರ ಸನ್ಮಾನಗಳನ್ನ ಮಾಡ್ತಾ ಇದ್ದಿದ್ದು.
ಅದರ ಮಾಡ್ತಾಯಿದ್ರು.
ಮತ್ತೆ ಇದು ತಾಳೆಗರಿನಾ ಸರ್ ಇದೆಲ್ಲ?
ಯಾವುದು?
ಇದು ಓ, ಹೇಗೆ ಸರ್ ಓಪನ್ ಮಾಡೋದು ಇದು?
ಹ್ಞೂ,
ಒಂದು ಸ್ವಲ್ಪ ಮುಟ್ಟಿರೋ ಹಾಳಾಗ್ಬಿಡುತ್ತೆ ಅಂತ ನಾನು ಓಪನ್ ಮಾಡೋದು ನಿಮಗೆ ಕೊಡ್ತಾ ಇದ್ದೀನಿ.
ಅಲ್ಲಲ್ಲ, ಹೀಗೆ ಹಿಂಗೆ ಹೋದ್ವು.
ಹೆಂಗೆ ಬರ್ದಿರ್ತಾರೆ ಅಕ್ಷರಗಳನ್ನ ತಾಳೆಗರಿಲಿ ತೋರಿಸಿ ಸರ್.
ತಡ್ರಿ ತಡ್ರಿ ತಡ್ರಿ, ಇದು ಇಲ್ಲಿದೆ ನೋಡ್ರಿ, ಕಾಣಲ್ಲ.
ಓ, ಕನ್ನಡ ಇದು, ಹಳೆಗನ್ನಡ.
ಹ್ಞೂ, ಎಲ್ಲವೂ ಮೊದಲೆಲ್ಲ ಹಳೆಗನ್ನಡ ಅಥವಾ ಸಂಸ್ಕೃತ
ಹಾಂ ಹಾಂ ಹಾಂ. ಓ ವಾ, ಇನ್ನು ಎಷ್ಟು ವರ್ಷ ಆದರೂ ಹೆಂಗಿದೆ ಸರ್ ಅಕ್ಷರಗಳಾಗಿರ್ಬೋದು.
ನೋಡಿ.
ಶಬ್ದಂ, ದರ್ಪಣಂ, ಶ್ಲೋಕ, ಗುರು, ಜೀವಂ. ಓ, ಸಕ್ಕತ್ತಾಗಿದೆ. ತುಂಬ ತಾಮ್ರ ಶಾಸನಗಳಿದೆ, ಮತ್ತೆ ತಾಳೆಗರಿ ಶಾಸನ ಇದೆ. ಹಿಂಗೆ ಸುತ್ತಿ ಇಡ್ತಾ ಇದ್ದಿದ್ದು. ಅವಾಗ ಫೈಲ್ ಕೂಡ ರಾಜರ ಕಾಲದಲ್ಲಿ ಇದೇ ರೀತಿ ಅಲ್ವಾ ಇಡ್ತಾ ಇದ್ದಿದ್ದು, ತಾಮ್ರದ ಇದ್ರು ತಾಮ್ರದ್ದು ಮತ್ತೆ ಈ ಥರ ತಾಳೆಗರಿಗಳಲ್ಲಿ ಬಳಸಿ.
ಹೌದು.
ಯಾಕೆಂದ್ರೆ ತಾಳೆಗರಿ ಅಷ್ಟೊಂದು ಲಾಂಗಾಗಿ ಬರುತ್ತಾ ಸರ್?
ಅಲ್ಲ, ಬೇರೆ ಆವಾಗ ಪೇಪರ್ ಕಂಡುಹಿಡಿದಿರಲಿಲ್ಲ.
ಹಾಂ ಹಾಂ ಹಾಂ
ಆಗ ಬೇರೆ ಪೇಪರ್ ಇಲ್ಲದೆ ಇದ್ದಾಗ ಅವರು ಇವುಗಳ ಇವುಗಳ ಮೇಲೇ ಬರಿತಾಯಿದ್ರು.
ಹಾಂ.
ಅದಕ್ಕೆ ತಾಳೆಗರಿ ಶಾಸನ ಅಂತಲೇ ಕರೀತಾರೆ.
ಓಕೆ, ಅದು ತುಂಬ ಅಳ್ಸೋಗ್ತಾ ಇರ್ಲಿಲ್ಲ, ಎಷ್ಟೇ ವರ್ಷ ಆದರೂ ಸಾವಿರಾರು ವರ್ಷ ಆದರೂ ಹಾಗೆ ಇರ್ತಾ ಇತ್ತು.
ಹ್ಞೂ, ಹೌದು, ಹಾಗೆ ಬರಿತಾಯಿದ್ರು.
ಸರ್ ಇದೇನಿದು?
ಅದು ಕಾಡಿನಲ್ಲಿ ಮುಳ್ಳಂದಿ ಇರುತ್ತೆ, ಅದರದ್ದು.
ಹಾಂ ಹ್ಞೂ ಏನಕ್ಕೆ ಯೂಸ್ ಮಾಡ್ತಾ ಇದ್ದಿದ್ದು?
ಮೊದಲು ಇದರಲ್ಲೇ ಬರಿತಾಯಿದ್ರು ಅದ್ದಿ.
ನಾವು ನವಿಲ್ಗರಿಲಿ ಬರೆಯೋದು ನೋಡಿದ್ದೀವಿ.
ಇದು ಅದಲ್ಲೇ ಬರಿತಾಯಿದ್ರು ಮೊದಲು. ಅದಕ್ಕಿಂತ ಇಲ್ಲ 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 ಇಲ್ಲ, ನಮ್ಮ ಕಾಲಕ್ಕೆ ಹೋಗ್ಬಿಟ್ಟಿತ್ತು ನೋಡ್ರಿ
ನೀವು ಬರಿತಾ ಇದ್ರಾ, ಉಪಯೋಗಿಸ್ತಾ ಇದ್ರಾ? ಹ್ಞೂ. ಓ, ಇಷ್ಟು ಶಾರ್ಪ್ ಆಗಿ ಇರ್ತಾ ಇತ್ತೆ ಇಂಕು. ಓ, ಈ ಥರ ಬಾಟಲ್ಗಳಲ್ಲಿ ಇದು ಮಾಡಿಕೊಂಡು ಹಿಂಗೆ.
ಬಾಟ್ಲಲ್ಲಿ. ಅದಕ್ಕೆ ಅದನ್ನು ನಾನು ಬಾಟ್ಲೆಲ್ಲ ಇಟ್ಟಿರೋದು.
ಹ್ಞೂ, ಅವಾಗಿನ ನಿಬ್ಬೆಲ್ಲ ನೋಡ್ಬೋದು ನಾವಿಲ್ಲಿ. ಹೀರೋ ಫೆ ಇದಕ್ಕೆಲ್ಲ ಜೆಲ್ ಪೆನ್ಗೆ ಆಗಿರ್ಬೋದು, ಮತ್ತು ಇಂಕ್ ಪೆನ್ಗಳಿಗೆಲ್ಲ ನಾವು ನೋಡ್ತೀವಿ.
ಹೌದೌದು ಹೌದೌದು.
ಆದರೆ ಇಲ್ಲಿರೋ ತಾಮ್ರದ್ದು.
ಹಾಗೇನು ಮೊದಲೆಲ್ಲ ಅದಲ್ಲೇ ಮಾಡ್ತಾ ಇದ್ದಿದ್ದು.
ಹ್ಞೂ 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 ಓಕೆ, ಇಷ್ಟೊಂದು ನಿಬ್ಬೆಲ್ಲ ಇರ್ತಾ ಇತ್ತಾ? ಓಕೆ, ಇದೇನು ಸರ್ ಶೇವಿಂಗ್ ಸೆಟ್?
ಶೇವಿಂಗ್
ಓ, ಇದು ಬ್ರಾಸ್ದ ಏನೋ ಅನ್ಸುತ್ತೆ.
ಬ್ರಾಸ್ ಬ್ರಾಸ್
ಓ ನೋಡಿ, ಅವಾಗ ಹೆಂಗಿರ್ತಾ ಇದೆ, ಸೇಮ್ ಅದೇ ಡಿಸೈನ್ ಇವಾಗ ಪ್ಲಾಸ್ಟಿಕಲ್ಲಿ ಬರ್ತಾ ಇರೋದು, ಆದರೆ ಇದು ಬ್ರಾಸ್ದು.
ಅದೇ ಅದೇ ಅದೇ.
Okay, super. ಇದೇನು ಸರ್ ಚಿಕ್ಕದು ಬಾಕ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಬಾಕ್ಸ್.
ಹಾಂ, ಅವ್ರು ಕೊಟ್ಟಿದ್ರು ಅಂತ ಗುರುತು, ರಾಜನ ಸೈನ್ ಮಾಡಿಸ್ತಾಯಿದ್ರು ಮಾಡ್ತಾಯಿದ್ರು.
ಹ್ಞೂ ಓಕೆ, ಕೆಲವೊಂದು ಫೋಟೋಸ್ ಇಟ್ಕೊಂಡಿರೋ ದರ್ಪಣ ಸುಂದರ ಇಟ್ಕೊಂಡಿದ್ದು.
ಅಂತ ಹೇಳ್ತೀನಿ, ಜ್ಞಾಪಕ ಬರ್ತಾ. ಇಡೀ ಆ ಫುಲ್ಲು ಫಸ್ಟ್ ಬ ಶಿವಮೊಗ್ಗಕ್ಕೆ ತಂದಿದ್ದು ನಾನು ಕೊಂಡ್ಕೊಂಬಂದೆ ಅದನ್ನು ಪ್ರಿಸರ್ವ್ ಮಾಡೋಣ ಅಂತ ನೈನ್ಟೀನ್ ಸಿಕ್ಸ್ಟೀಸ್ನಲ್ಲಿ.
ಹ್ಞೂ ಓಕೆ, ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಿಮ್ಮ ನೆನಪಿನ ಅಂಗಳದಲ್ಲಿ ನೀವು ಕೊಂಡ್ಕೊಂಡಿದ್ದು ಕೊಟ್ಟಿದ್ದೆಲ್ಲ ಸರ್ ಅಂದಾಜು ಎಷ್ಟು ಆಗ್ಬೋದು ಸರ್? ಎಷ್ಟು ಕೋಟಿದಿದೆ?
ರೇಟಾ ಗೊತ್ತಿಲ್ಲ, ಗೊತ್ತಿ ಹೇಳೋಕ್ಕಾಗಲ್ಲ ಅದು.
ಹಾಂ, ನೀವು ಸ್ವಂತ ಕೈಯಿಂದ ಎಷ್ಟು ಖರ್ಚು ಮಾಡಿರಬಹುದು?
ಏನ ಯೋಗ ಅಷ್ಟೇ. ಈಗ ಕ್ಲೋಸ್ ಮಾಡಿದ್ದೀವಿ ಎಲ್ಲನೂ.
ಓಕೆ, ಮುಂಚೆ ಕ್ಯಾಂಟೀನ್ ಮಾಡ್ತಾ ಇದ್ರಿ.
ಅವರು ಅಲ್ಲಿದ್ದರಲ್ಲ, ಊಟ ಮಾಡೋದಲ್ಲ, ಅವ್ರು ಇಲ್ಲೇ ಇಟ್ಟಿದ್ದಿದ್ದು ಎಂಟು ವರ್ಷ.
ಹಾಂ ಸರ್, ರಥ ಎಲ್ಲ ತಂದಿಟ್ಕೊಬಿಟ್ಟಿದ್ದೀರಾ?
ಹ್ಞೂ, ಕೊಟ್ಟರು, ಫ್ರೀಯಾಗಿ ಕೊಟ್ಟಿದ್ದು. ತರಲಿಕ್ಕೆ ನಂಗೆ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ.
ಈ ರಥನ ಫ್ರೀಯಾಗಿ ಕೊಟ್ಟಿದ್ದು ತರ್ಲಿಕ್ಕೇನೆ?
ಹಾಂ ಹಾಂ, ಎಲ್ಲಿಂದ?
ಹಾಂ,
ಹಾಲ್ಮತ್ತೂರು ಅಂತ ಇದರ ಹತ್ರ ಕೊಪ್ಪ, ಅಲ್ಲಿಂದ ಎಲ್ಲ ಬಿಚ್ಚಿ ಎರಡು ಲಾರಿಲಿ ತಂದಿದ್ದಿದ್ದು. ಆಮೇಲೆ ಇಲ್ಲಿ ಹಿಂಗೆ ಇವೆಲ್ಲ ಹೆಂಗೆ ತರೋಕ್ಕಾಗುತ್ತೆ?
ಎಷ್ಟು ಅಂದಾಜು ಎಷ್ಟು ವೆಯ್ಟ್ ಇರ್ಬೋದು ಸರ್ ನಿಮ್ಮ ಲೆಕ್ಕದಲ್ಲಿ?
ಅಯ್ಯೋ, ಮೇನಿರ ಒಂದು ಹತ್ತು ಕ್ವಿಂಟಾಲ್, ಹತ್ತು ಟನ್ನೇ ಇರ್ಬೋದು.
ಹತ್ತು ಟನ್.
ಹಾಂ, ಆ ಒಂದೊಂದು ಚಕ್ರಗಳೇ ಒಂದು ಒಂದೊಂದು ಟನ್ ಇದೆ ಹೆಚ್ಚು ಕಡಿಮೆ.
ಓಕೆ, ನೀವಾಗಿದ್ದಕ್ಕೆ ತಗೊಬಂದಿದ್ದೀರಿ ಸರ್ ಅಲ್ಲಿಂದ, ಯಾಕೆಂದ್ರೆ ತರ್ಲಿಕ್ಕೇನೆ ಎರಡು ಲಕ್ಷ ಖರ್ಚಾಯ್ತು ಅಂತ ಹೇಳ್ತಾ ಇದ್ದೀರಲ್ಲ.
ಅಯ್ಯೋ, ಅಂದರೆ ಎರಡು ಲಾರೀಲಿ ಬಿಚ್ಚಿ ಬಿಚ್ಚಿ ಎಲ್ಲ ಡಿಸ್ಕ ಡಿಸ್ಮ್ಯಾಂಟಲ್ ಮಾಡ್ಕೊಂಡು ತಂದು ಇಲ್ಲಿ ಮತ್ತೆ ಜೋಡಿಸಿದ್ದು.
ಹ್ಞೂ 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 ಓ, ಬ್ರಹ್ಮರಥನ ಇದು?
ಹಾಂ, ಹೌದೌದು, ಮೂರು ರಥಗಳು ನೋಡಿ.
ರಥದಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಇದೆಯಾ? ಓಕೆ
ಗಿಂಡಿ ರಥ, ಇದು ಇದರದ್ದು ಎಂತ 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 ಹಾಕಿ ಹಾಕಿದ್ದಾರೆ, ನನಗೆ ಮರ್ತೋಗಿದೆ.
ಓಕೆ, ಅದು ಚಿಕ್ಕದ್ದು.
ಹಾಂ, ಫಸ್ಟ್ ಅದು ಮೂರು ರಥಗಳಿರುತ್ತೆ ಪ್ರತಿಯೊಂದು ದೇವಸ್ಥಾನದಲ್ಲೂ.
ಹ್ಞೂ ಗಿಂಡಿ ರಥ ಇದು.
ಇದು ಪುಷ್ಪರಥ ನೋಡಿ, ಯಾರು ಕಿತ್ತಾಕಿದ್ದಾರೆ ಹುಡುಗರು, ನಮ್ಮನ್ನು ತೆಗೆದಿಟ್ಟಿರೋ.
ಓಕೆ, ಹಾಂ ಹಾಂ ಹ್ಞೂ
ಆಮೇಲೆ ಇದು ಬಹಳ ದೊಡ್ಡ ರಥ ಅಂದರೆ ಹಾಂ ಬ್ರಹ್ಮರಥ.
ಬ್ರಹ್ಮರಥ. ಓಕೆ, ಡಿಸೈನ್ ಎಲ್ಲ ಸಖತ್ತಾಗಿದೆ ಸರ್.
ಎಲ್ಲ ಸುಮಾರು ಒಂದು ನೂರೈವತ್ತು ಇನ್ನೂರಷ್ಟು ಇವೆಲ್ಲ
ವಾವ್, ಸಖತ್ತಾಗಿದೆ. ಈ ರಥಕ್ಕೋಸ್ಕರ ಇಡೋದಕ್ಕೋಸ್ಕರನೇ ಮಾಡಿಸಿದ್ದಾ? ಹ್ಞೂ ಓಹೋ, ನಿಮ್ಮದು ಸಮಿತಿ ಇದೆಯಾ ಸರ್, ಅಭಿನಂದನಾ ಸಮಿತಿ ಶಿವಮೊಗ್ಗದಲ್ಲಿ?
ತಂದಿಟ್ಟು ಆಮೇಲೆ ಕಟ್ಸಿದ್ದಿದ್ದು. ಮಾ ನನಗೆ ಹಾನರ್ ಮಾಡಿದರು ಶಿವಮೊಗ್ಗ ಜನತೆ.
ಓಕೆ, ಹಾಂ.
ಆ ಎಲ್ಲ ಕಡೆ ಅನೌನ್ಸ್ ಮಾಡಿ ನನಗೆ ಫಿಲಮ್ ಎಲ್ಲ ತೆಗೆದಿದ್ರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.